ಯಲಹಂಕ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರ ಆಶಯದೊಂದಿಗೆ ಏನು ಅಧ್ಯಕ್ಷರಾಗಿದ್ದೀವಿ ಈಗ ಆ, ಖುಷಿ ಆಗ್ತಾ ಇದೆ ತುಂಬ. ಮತ್ತು ಏನು ಹಿರಿಯರು ನಮ್ಮ ಸೀನಿಯರ್ಸ್ ಏನಿದ್ದಾರೆ ಇರೋ ಅವಧಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಜನರಿಗೆ ಏನು ಯೋಜನೆ ಬರುತ್ತೆ ಸರ್ಕಾರದ ಅದನ್ನೆಲ್ಲ ತಲುಪಿಸೋ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಇನಾಮಿನೇಷನ್ ಆಯಿತಾ, ಚುನಾವಣೆ ನಡೀತಾ ಮೇಡಮ್? ಎಷ್ಟು ಅಂತರದಲ್ಲಿ ಗೆದ್ರು?
ಸರ್, ಆ, ಚುನಾವಣಾ ವಿರೋಧ ಆಯ್ಕೆ ಸರ್.
ಮೇಡಮ್ ಇರೋದು ಕಡಿಮೆ ಅವಧಿ ಯಾವ ರೀತಿ ಅಭಿವೃದ್ಧಿ ಅಂತ
ಸರ್ ಇದುವರೆಗೂ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ ನಾವು. ಇದುವರೆಗೂ ಮಾಡ್ಕೊಂಡ್ ಬಂದಿದ್ದೀವಿ ಸರ್ ಕೆಲಸಗಳನ್ನ.
ಎರಡನೇ ಬಾರಿ ತಾನೇ
ವಾರ್ಡಲ್ಲಾಗ್ಲಿ ನಮ್ಮ ಶಾಸಕರ ಇದರಿಂದ ಏನು ಫಂಡ್ ಎಲ್ಲ ಬಂದಿದೆ, ಊರಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಇನ್ ಕ- ಇನ್ನು ಮುಂದೆ ಇನ್ನು ಇರೋ ಅವಧಿಲಿ ಖಂಡಿತ ಮಾಡ್ತೀವಿ ಸರ್.
ಮೇಡಮ್, ಅವಧಿ ಸ್ವಲ್ಪನೇ ಇದೆ, ಅದರ ಅಷ್ಟರೊಳಗಡೆ ಏನು ಯಾವೆಲ್ಲ ಒಂದು ಕಾರ್ಯಗಳನ್ನ ಆ, ರೂಪಕ್ಕೆ ತರಬೇಕು ಅಂತ ಅನ್ಕೊಂಡಿದ್ದೀರಾ
ಸರ್, ಈಗೇನು ಆಶ್ರಯ ಯೋಜನೆದೇನೋ ಎಲ್ಲ ನಿಂತ್ಕೊಡಿ ಅಂತ ಹೇಳ್ತಿದ್ದಾರೆ. ಅದು ನಮ್ಮ ಕೈಯಲ್ಲಿ ಏನಾಗುತ್ತೋ ಖಂಡಿತವಾಗ್ಲೂ ಜನ ಬಡ ಜನರಿಗೆ ಏನು ಯೋಜನೆಗಳು ಬರುತ್ತೆ ಅದನ್ನ ಖಂಡಿತ ತಲುಪಿಸ್ತೀವಿ ಸರ್.
ನಿಮ್ಗೆ ಅಧ್ಯಕ್ಷ ಮಾಡಿದಂತಹ ಸ- ವಿಶ್ವನಾಥ್ ಸರ್ಗೆ ಮತ್ತೆ ನಿಮ್ಮ
ನಮ್ಮೆಲ್ಲ ಗ್ರಾಮ
ಸದಸ್ಯರುಗಳೇ.
ಸದಸ್ಯರುಗಳಿಗೆ ಏನು
ಪಂಚಾಯತಿ ಸದಸ್ಯರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ಸರ್. ನಮ್ಮ ಫ್ಯಾಮಿಲಿ ನಮ್ಮ ಇವ್- ಎಲ್ಲರೂ ಫ್ಯಾಮಿಲಿ ಇದ್ದಂಗೆ ಸರ್. ಇಡೀ ಹೆಸರುಘಟ್ಟ ಈ ಜನಗಳಿಗೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ.
ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಕಟ್ಟಡ ಒಂದು ಬೇಡಿಕೆ ಇದೆ. ಆ, ಕಚೇರಿ ಇಲ್ಲ.
ಸರ್ ಖಂಡಿತ ಆ, ಗಮನದಲ್ಲಿದೆ ನಮ್ಗೆಲ್ಲರಿಗೂ. ನಮ್ಮ ಸೀನಿಯರ್ಸ್ಗಳು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ. ನೋಡೋಣ ಸರ್ ಆದರೆ ಖಂಡಿತ ಮಾಡಿ
ಓಕೆ ತಮ್ಮ ಹೆಸರು madam?
Ranjini sir Ranjini H S.